ಇನ್ನು ಕಾಂಗ್ರೆಸ್ ಪಾಳ್ಯದಲ್ಲಿ ಏನಾಗ್ತಿದೆ ಅಂದ್ರೆ ಮುಂದಿನ ಸಿಎಂ ವಿಚಾರದಲ್ಲಿ ಕಚ್ಚಾಟ ಜೋರಾಗಿ ನಡೀತಾ ಇದೆ. ಹೆಸರು ಹೇಳದೆ DK Shivakumar ಈಗ zameer ahmed khanಗೆ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಎಲ್ರೂ ಬಾಯಿ ಮುಚ್ಕೊಂಡು ಕೆಲಸ ಮಾಡಬೇಕು ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ನಮ್ಮ ಪಕ್ಷವನ್ನ ಅಧಿಕಾರಕ್ಕೆ ತರೋ ರೀತಿಯಲ್ಲಿ ಕೆಲಸ ಮಾಡಬೇಕು, ನನ್ ಲೆವೆಲ್ ನಲ್ಲಿ ಮಾತಾಡೋರಿದ್ರೆ ನಾನ್ ಮಾತಾಡ್ತೀನಿ. Zameer ಕುರಿತಂತೆ ಪ್ರಶ್ನೆ ಮಾಡಿದಾಗ DK Shivakumar ಖಡಕ್ ಆಗಿ ಈ ರೀತಿ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಮೊದಲು ಪಕ್ಷವನ್ನ ಅಧಿಕಾರಕ್ಕೆ ತನ್ನಿ, ಕಷ್ಟಪಟ್ಟು ಎಲ್ಲಾ ಸಮುದಾಯಗಳನ್ನ ಸೆಳೆಯಿರಿ, ನಿಮ್ಮ ನಿಮ್ಮ ಸಮುದಾಯಗಳನ್ನ ಸಂಘಟನೆ ಮಾಡಿ, ನಿಮಗೆ ಪಕ್ಷದ ಬಗ್ಗೆ ಆಸಕ್ತಿ ಇದ್ರೆ ಪಕ್ಷ ಪೂಜೆ ಮಾಡಿ, ವ್ಯಕ್ತಿ ಪೂಜೆ ಬಿಟ್ಟು ಪಕ್ಷ ಪೂಜೆ ಮಾಡಿ ಅಂತ DK Shivakumar ಕರೆ ಕೊಟ್ಟಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಸಿಎಂ ಆಗೋದಕ್ಕೆ ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ ಅಂತ DK Shivakumar ಮತ್ತೊಮ್ಮೆ ಹೇಳಿದ್ದಾರೆ.
ರೈತರ ಏಳಿಗೆಗಾಗಿ ಐದು ನೂರು ಜನ ಸಾಧಕರ ರೈತರು ನಿಮಗೆ ಸಾಧನೆಯ ಪಾಠ ಮಾಡ್ತಾರೆ. ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್.
You don't, ಯಾರು ನನ್ನ ಲೆವೆಲಲ್ಲಿ ಮಾತಾಡೋರಿದ್ರೆ ಮಾತಾಡ್ತೀನಿ. ಈಗ ನಮ್ಮ ಪಾರ್ಟಿಲಿ ಯಾವುದು ಈಗ ಸದ್ಯಕ್ಕೆ ಪೋಸ್ಟು ಸದ್ಯಕ್ಕೆ ಅಧಿಕಾರಕ್ಕೆ ತರೋಷ್ಟು ಕೆಲಸ ಎಲ್ಲರೂ ಬಾಯಿ ಮುಚ್ಕೊಂಡು ಮಾಡಬೇಕು, ಅಷ್ಟು ಹೇಳ್ತೀನಿ ನಾನು.
ವಾರ್ನಿಂಗ್ ಕೊಡ್ತಾ ಇದ್ದೀರಾ ಅಂತ ಸರ್, ಯಾರ್ಯಾರು ಈ ತರ C M.
I am telling everyone, ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಫಸ್ಟ್ ಪಾರ್ಟಿ ಅಧಿಕಾರಕ್ಕೆ ತೆಗೆದುಕೊಂಡು ಬನ್ನಿ. ಫಸ್ಟ್ ಕಷ್ಟಪಟ್ಟು ಬೆಳಗ್ಗೆ ಸಾಯಂಕಾಲ ಎಲ್ಲ ಸಮುದಾಯಗಳನ್ನ ಸೆಳೀರಿ, ನಿಮ್ ನಿಮ್ ಸಮುದಾಯನ ಸಂಘಟನೆಗಳು ಮಾಡಿ. ನೀವು ಲೀಡರ್ಗಳಂತ ಏನಾದ್ರು ನಿಮ್ಗೇನಾದ್ರು ಪಕ್ಷದ ಬಗ್ಗೆ ಆಸಕ್ತಿ ಇತ್ತು ಅಂತಂದ್ರೆ ಎಲ್ಲ ವ್ಯಕ್ತಿ ಪೂಜೆಗಳನ್ನ ಬಿಟ್ಬಿಟ್ಟು ಪಕ್ಷಕ್ಕೆ ಜನರನ್ನ ಕರ್ಕೊಬರುವಂತ ಕೆಲಸ ಮಾಡಿ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್. ಚಿದಾನಂದ್ ಪಟೇಲ್, ಈಗ zameer ahmed khan ಅವರು ಪದೇ ಪದೇ ಈ ವಿಷಯ ಪ್ರಸ್ತಾಪ ಮಾಡಿ ಸಿದ್ದರಾಮಯ್ಯ ಅವರು ಮತ್ತೆ ಸಿಎಂ ಆಗ್ಬೇಕು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳ್ತಲೇ ಇದ್ದಾರೆ. ಈಗ ಮುನ್ನೆಲೆಗೆ ಬಂದಿದೆ ಈ ವಿಷಯ, ಮುಖ್ಯಮಂತ್ರಿ ಯಾರಾಗ್ತಾರೆ ಮತ್ತೆ ಮುಖ್ಯಮಂತ್ರಿ ಸೀಟಿಗೆ ಟವೆಲ್ ಹಾಕೋರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಈ ಟೈಮ್ನಲ್ಲಿ DK Shivakumar ಅವರು ಪಕ್ಷದ ಅಧ್ಯಕ್ಷರಾಗಿ ಯಾವ ತರ ವಾರ್ನಿಂಗ್ ಕೊಟ್ಟಿದ್ದಾರೆ?
ಶರ್ಮಿತಾ ಶೆಟ್ಟಿ, DK Shivakumar ಅವರಿಗೆ ಒಂದು ಕಡೆ ಎಂ ಬಿ ಪಾಟೀಲ್, ಮತ್ತೊಂದು ಕಡೆ ಸಿದ್ದರಾಮಯ್ಯ, ಈ ಎಲ್ಲದರ ನಡುವೆ ಆ, zameer ahmed ರವರ ಹೇಳಿಕೆಗಳು ಇನ್ನಿಲ್ಲದ ಆ, ಚಿಂತೆಗೀಡು ಮಾಡಿರುವಂತದ್ದು. ಇದು ಅವರ ನಿದ್ದೆಗೆಡಿಸಿರುವುದು ಕೂಡ ಹೌದು. ಆದ್ರೆ ಒಬ್ಬ ಶಾಸಕರಾಗಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ವಿರುದ್ಧವೇ ಮಾತಾಡ್ತಾರೆ ಅಂತ ಹೇಳಿದ್ರೆ ಅದು ಪಕ್ಷದಲ್ಲಿ ಯಾರ ಕಂಟ್ರೋಲ್ ಇಲ್ಲ ಅನ್ನೋದು ಕೂಡ ಇದು ಸಾಬೀತಾಗುತ್ತೆ. ಜೊತೆಗೆ ನೇರವಾಗಿ DK Shivakumar ಅವರು ಯಾಕೆ ಸಿಎಂ ಆಗಬೇಕು, ಸಿಎಂ ಆಗಿದ್ರೆ ಅವ್ರು ಒಕ್ಕಲಿಗರು ಮತಗಳನ್ನ ತಗೊಂಡು ಮಾತ್ರ ಆಗ್ಲಿ, ಎಲ್ಲಾ ಸಮುದಾಯದವರು ಮತ ಅವ್ರಿಗೆ ಯಾಕೆ ಅನ್ನೋ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಇದರ ಬೆನ್ನಲ್ಲೇ Dk shivakumar ಕೂಡ ಗರಂ ಆಗಿದ್ರು. ಅಲ್ಲದೆ ಮತ್ತೆ ನಿನ್ನೆ ದಾವಣಗೆರೆಯಲ್ಲಿ zameer ahmed ರವರು ಡಿ ಕೆ ನನ್ನ ವೈಯಕ್ತಿಕ ಅಭಿಪ್ರಾಯ, ನಾನು ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈ ಹೇಳಿಕೆ ಆ ಮತ್ತೆ Dk shivakumar Shivakumar ಅವರನ್ನ ಕೆರಳಿಸಿರುವಂತದ್ದು. ಹಾಗಾಗಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ Dk shivakumar ಅವರು ಪರೋಕ್ಷವಾಗಿ ಯಾರು ಯಾರೆಲ್ಲ ನಾನು ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿ ಮತ್ತು ಇಂಥವ್ರು ಮುಖ್ಯಮಂತ್ರಿ ಆಗ್ಬೇಕಂತ ಯಾರೆಲ್ಲ ಹೇಳಿಕೆಯನ್ನ ಕೊಡ್ತಾರೆ, ಅದು zameer ahmed ಇರ್ಬೋದು, ಪರೋಕ್ಷವಾಗಿ ಸಿದ್ದರಾಮಯ್ಯ ಇರ್ಬೋದು, ಎಂ ಬಿ ಪಾಟೀಲ್ ಇರ್ಬೋದು, ಇನ್ನು ಅನೇಕ ಉಳಿದ ನಾಯಕರುಗಳಿರ್ಬೋದು, ಅವರೆಲ್ಲರಿಗೂ ಮೊಟ್ಟ ಮೊದಲ ಬಾರಿಗೆ ಬಹಿರಂಗವಾಗಿ ಎಚ್ಚರಿಕೆಯನ್ನು ಕೊಟ್ಟಿರೋದು. ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಇರ್ಬೇಕು ಅನ್ನೋ ಒಂದು ಮಾತನ್ನ ಹೇಳಿರುವಂತದ್ದು. zameerಗೆ ಅದರಲ್ಲೂ ವಿಶೇಷವಾಗಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಪಕ್ಷದ ವಿಚಾರವನ್ನ, ಆಂತರಿಕ ವಿಚಾರವನ್ನ ಯಾರು ಕೂಡ ಬಹಿರಂಗವಾಗಿ ಮಾತನಾಡಬಾರ್ದು. ಮೊದಲು ಪಕ್ಷ ಅಧಿಕಾರಕ್ಕೆ ತನ್ನಿ, ಅಧಿಕಾರಕ್ಕೆ ಬಂದ ನಂತರ ಮುಂದೆ ಎಲ್ಲವೂ ತೀರ್ಮಾನ ಆಗುತ್ತೆ. ಆದ್ರೆ ಯಾರು ಕೂಡ ತಮ್ಮ ವೈಯಕ್ತಿಕ ಅಭಿಪ್ರಾಯಗಳಿರ್ಬೋದು ಮತ್ತು ಬಹಿರಂಗ ಹೇಳಿಕೆಗಳನ್ನ ಕೊಡುವಂತಿಲ್ಲ. ಪಕ್ಷವನ್ನ ಗೆಲ್ಲಿಸಿ ಬನ್ನಿ, ಆಯಾ ಸಮುದಾಯದವರು ಮೊದಲು ಆ ಸಮುದಾಯದ ಮತಗಳನ್ನು ಸೆಳೀರಿ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಆ ಮುಖಾಂತರ ಎಲ್ಲ ಒಂದ್ ಕಡೆ Dk shivakumar ಮತ್ತು zameer ahmed ನಡುವಿನ ಆ ಏನು ಹೇಳಿಕೆ ಪ್ರತಿ ಹೇಳಿಕೆ ತಾರಕಕ್ಕೆ ಇರುವಂತದ್ದು. ಈ ವಿಚಾರಕ್ಕೆ ಇದೀಗ zameer ahmed ರವರು ಯಾವ ರೀತಿ ತಿರುಗೇಟನ್ನು ಕೊಡ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.